ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಎರಡು ವಸ್ತುಗಳನ್ನು ಯೂಸ್ ಮಾಡಿ ಒಂದು ಟೆಕ್ನಿಕ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ಟೆಕ್ನಿಕ್ ಮಾಡೋದ್ರಿಂದ ನಿಮಗೆ ಏನೇನು ಬೆನಿಫಿಟ್ಸ್ ಅಂತ ನೋಡೋದಾದರೆ, ನಿಮ್ಮ ಯಾವುದಾದ್ರೂ ಒಂದು ಆಸೆ, ಅದು ಸಣ್ಣದಾದರೂ ಇರಬಹುದು ದೊಡ್ಡದಾದರೂ ಇರಬಹುದು, ಆ ಆಸೆಯನ್ನು ನೀವು ಈ ಒಂದು ರೀತಿಯಲ್ಲಿ ಹೇಗೆ ನೆರವೇರಿಸ್ಕೊಳ್ಳೋದು ಅನ್ನುವಂಥದ್ದು ನೋಡೋಣ. ಎಷ್ಟೊಂದು ಏಂಜಲ್ ನಂಬರು ಹಾಗೆ ಸ್ವಿಚ್ ವರ್ಡ್ಸು ಈ ರೀತಿ ಎಲ್ಲ ಎಷ್ಟೊಂದು ಜನ ಟ್ರೈ ಮಾಡಿರ್ತಾರೆ, ಎಷ್ಟೊಂದು ಜನಕ್ಕೆ ರಿಸಲ್ಟ್ ಸಿಕ್ಕಿ ಸಿಕ್ಕಿರುತ್ತೆ. ಅದು ನೈಂಟಿ ಪರ್ಸೆಂಟೇಜ್ ಜನಕ್ಕೆ ರಿಸಲ್ಟ್ ಸಿಗೇ ಸಿಗುತ್ತೆ. ಇನ್ನೊಂದು ಏನು ಅಂದರೆ, ನೀವು ನಂಬಿಕೆ ಇಟ್ಟು ಮಾಡ್ತೀರಾ, ಹೇಗೆ ಮಾಡ್ತೀರಾ ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನೊಂದು ಮಂತ್ರ ಹೇಳುವಾಗಲೂ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ, ಒಂದು ಮಂತ್ರವನ್ನು ನಾವು ಜಪನೆ ಮಾಡಬೇಕಾದ್ರೆ ನಾವು ಎಷ್ಟು ಪವರ್ ಇಟ್ಕೊಂಡು ನಾವು ಹೇಳ್ತೀವಿ ಅಷ್ಟು ಒಂದು ಒಂದಷ್ಟು ಆತ್ಮೀಯತೆ ಇರಬೇಕು. ನಾವೇನಾದರೂ ಒಂದು ಕೆಲಸ ಮಾಡಬೇಕಾದ್ರೆ ಅಷ್ಟೊಂದು ಟ್ರಸ್ಟ್ ಇಟ್ಕೊಂಡು ನಾವು ಮಾಡಬೇಕಾದ್ರೆ ಅದು ಹಂಡ್ರೆಡ್ ಪರ್ಸೆಂಟೇಜ್ ನಮಗೆ ನೆರವೇರುತ್ತೆ. ನಾವು ಯಾವಾಗಲಾದರೂ ಡೌಟ್ ಪಟ್ಟದಾಗ ಏನಾಗುತ್ತೆ, ಅದು ನಿಮಗೆ ಆ ಒಂದು ಎಫೆಕ್ಟ್ ಏನಿದೆ, ನೀವು ಡೌಟ್ ಪಡೋದು ಅನ್ನೋದು ಕೂಡ ಒಂದು ನೆಗೆಟಿವ್ ಎನರ್ಜಿ ಅಂತಲೇ ಹೇಳ್ಬೋದು. ಈ ನೆಗೆಟಿವ್ ಎನರ್ಜಿ ಅಟ್ರಾಕ್ಟ್ ಆದಾಗ ನಮಗೆ ಒಳ್ಳೆ ಕೆಲಸಗಳು ನೆರವೇರಲ್ಲ. ಹಾಗಾಗಿ ನಾವು ಅನುಮಾನ ಪಟ್ಟು, ಯಾರೊಬ್ಬರು ಕಮೆಂಟಲ್ಲಿ ಕೂಡ ಹೇಳಿದರು, ನಾನು ತುಂಬ ನಂಬಿಕೆ ಇಟ್ಟು ಮೇಡಮ್ ಮಾಡ್ತೀನಿ, ಆದರೆ ನನಗೆ ನಾವು ಒಬ್ರಿಗೆ ಹೇಳಿದರೆ ಅವರು ಇದೆಲ್ಲ ನಡೆಯಲ್ಲ ಸುಮ್ಮನೆ ಅಂತ ಹೇಳ್ಬಿಡ್ತಾರೆ, ಆವಾಗ ನನಗೆ ಡೌಟ್ ಆಗಿಬಿಡುತ್ತೆ, ಮಾಡಿದರೆ ಆಗುತ್ತೋ ಇಲ್ವೋ ಅನ್ನೋಂಥದ್ದು. ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟು ಇವತ್ತು ನಾನೇನು ಹೇಳ್ತಿದ್ದೀನಿ ನಿಮಗೆ ಅಂದರೆ, ನೀವು ಏನಾದರೂ ಒಂದು ಪರಿಹಾರ ಮಾಡೋದಾಗಲಿ, ಏನಾದರೂ ಒಂದು ಸ್ವಿಚ್ ವರ್ಡ್ ಯೂಸ್ ಮಾಡೋದಾಗಲಿ, law of attraction technique, manifestation ಇರ್ಬೋದು, ಪ್ರತಿಯೊಂದು ನೀವು ಮಾಡಬೇಕಾದ್ರೆ ಬೇರೆಯವರ ಮುಂದೆ ಮಾಡಬಾರ್ದು. ಎಷ್ಟೊಂದು ವಿಡಿಯೋಸಲ್ಲಿ ನಾನು ಕ್ಲಿಯರಾಗಿ ನಿಮ್ಗೆ ಹೇಳಿದ್ದೀನಿ, ನೀವು ಮಾಡುವಂಥ ವಿಷಯಗಳು ನಿಮ್ಮ, ಅಂದರೆ ನೀವು ಹೆಣ್ಣು ಮಕ್ಕಳಾಗಿದ್ದಲ್ಲಿ ನಿಮ್ಮ ಗಂಡನಿಗೆ ತಿಳಿಬಾರ್ದು, ಇಲ್ಲ ನಿಮ್ಮ ಹೆಂಡತಿ ಆಗಲಿ ತಾಯಿ ಆಗಲಿ, ಅಷ್ಟು ಡಿಯರೆಸ್ಟ್ ಆಗಿರುವಂಥ ಸಂಬಂಧಿಕರು ಕೂಡ ನಿಮ್ಮ ನೀವು ಮಾಡುವಂಥ ವಿಷಯ ಗೊತ್ತಾಗದಿರೋ ರೀತಿಯಲ್ಲಿ ಮಾಡಬೇಕಾಗುತ್ತೆ ಅನ್ನೋಂಥದ್ದು. ಅದವರು ಹೇಳ್ಬಾರ್ದು ಅನ್ನುವಂಥ ಹೇಳೋದು ಅವ್ರ ಬಾಯಿಂದ ಏನಾದರೂ ಬಂದಾಗ ಕೂಡ ಅದು ನೆಗೆಟಿವ್ ಆಗಿ ನಿಮಗೆ ಎಫೆಕ್ಟ್ ಆಗುತ್ತೆ. ನೀವು ಹಂಡ್ರೆಡ್ ಪರ್ಸೆಂಟೇಜ್ ಆಗಿರುವಂಥ ಒಂದು ನಂಬಿಕೆ ಇಟ್ಟಿರ್ತೀರ, ಆದರೆ ನೀವು ಯಾರಿಗಾದ್ರೂ ಹೇಳಿದಾಗ ಅವರು ನೆಗೆಟಿವ್ ಆಗಿರುವಂಥ ಕಮೆಂಟ್ ಕೊಟ್ಟಾಗ ಕೊಟ್ಟಾದ ಮೇಲೆ ನೀವು ಮಾಡಿನೂ ಪ್ರಯೋಜನ ಇಲ್ಲ ಅನ್ನುವಂಥ ಒಂದು ಉದ್ದೇಶದಿಂದ ನಿಮಗೆ ಯಾರಿಗೂ ಹೇಳಬೇಡಿ ಅನ್ನುವಂಥದ್ದು. ಹಲವಾರು ವಿಷಯಗಳು, ಈಗ ಒಳ್ಳೆ ಒಳ್ಳೆ ವಿಷಯ, ಮನೆ ಕಟ್ಟೋದಿರಬಹುದು, ಇಲ್ಲ ನೀವೇನಾದರೂ ಒಂದು ವಸ್ತು ತಗೊಳ್ಳೋದಿರಬಹುದು, ಈ ರೀತಿ ವಿಷಯಗಳನ್ನು ಕೂಡ ಎಷ್ಟೋ ಜನ ಹೇಳಲ್ಲ, ಎಲ್ಲರಿಗೂ ಈಗ ಬುದ್ಧಿ ಬಂದಿದೆ. ಆದರೆ ಕೆಲವೊಬ್ಬರು ಹೇಳ್ಬಿಡ್ತಾರೆ, ಗೊತ್ತೋ ಗೊತ್ತಿಲ್ಲದಿರೋನೋ ಹೇಳ್ತಾರೆ. ಆವಾಗ ಏನಾಗುತ್ತೆ, ಅಡಚಣೆಗಳಾಗುತ್ತೆ. ಏನಕ್ಕೆ ಒಂದು ಕಾರ್ ತಗೊಳಕ್ಕೆ ಹೋಗ್ತಿದ್ರೆ, ನಾವು ಕಾರ್ ತಗೊಳಕ್ಕೆ ಹೋಗ್ತಿದ್ದೀವಿ ಅಂತ ಎಲ್ಲರ ಹತ್ರ ಹೇಳ್ಕೊಂಡು ಬಂದ್ಬಿಡ್ತಾರೆ, ಇಲ್ಲ ಊರವ್ರನ್ನೆಲ್ಲ ಕರ್ಕೊಂಡು ಹೋಗ್ಬಿಡ್ತಾರೆ. ಕೆಲವ್ರು ಹಂಗೆ ಇರ್ತಾರೆ. ಆವಾಗ ಏನಾಗುತ್ತೆ, ಏನಾದರೂ ಒಂದು ಪ್ರಾಬ್ಲಮ್ ಮಧ್ಯದಲ್ಲಿ ಕ್ರಿಯೇಟ್ ಆಗುತ್ತೆ, ಇಲ್ಲ ನೀವು ತಂದ ಮೇಲೆ ಕ್ರಿಯೇಟ್ ಆಗುತ್ತೆ. ಕಣ್ಣು ದೃಷ್ಟಿ ಅನ್ನುವಂಥದ್ದು ಯಾರಿಂದನೂ ಅಳಿಸೋಕ್ಕಾಗಲ್ಲ. ತುಂಬ ಒಂಥರ ಮನುಷ್ಯನ ದೃಷ್ಟಿ ಅಂತ ಏನಾಗುತ್ತಲ್ಲ, ಅದನ್ನೇ ನಾವು ನೆಗೆಟಿವ್ ಎನರ್ಜಿ ಅಂತ ಹೇಳೋದು. ಅದು ತಟ್ಟಿದಾಗ ಐದರ್ ನಿಮಗೆ ರಿಮೂವ್ ಮಾಡೋಕೆ ಗೊತ್ತಿರಬೇಕು, ನೀವು ರಿಮೂವ್ ಮಾಡ್ತಾನೆ ಇರಬೇಕು. ನೀವೇನು ಮಾಡ್ತೀವಿ, ನಮ್ಮವರು ನಮ್ಮವರು ಅಂತ ನಾವು ಬ್ಲೈಂಡಾಗಿ ಬಿಲೀವ್ ಮಾಡ್ತೀವಿ. ಆದರೆ ಎಷ್ಟೋ ಜನಕ್ಕೆ ಅಂದರೆ ಆ ದೃಷ್ಟಿ ಅವರು ಬೇಕು ಅಂತ ಹಾಕಿರಬೇಕು ಅಂತಿಲ್ಲ, ಅವ್ರ ಹತ್ರ ಆ ವಸ್ತು ಇಲ್ದಿರೇ ಇರಬಹುದು, ಆ ಒಂದು ದುಃಖ ಪಟ್ಟಿರ್ಬೋದು, ನಮ್ಮ ಹತ್ರ ಇಲ್ವಲ್ಲ ಅನ್ನೋಂಥದ್ದು. ಆ ಸಿಚುವೇಶ್ನಲ್ಲಿ ನಮ್ಮ ಖುಷಿ ಮಧ್ಯದಲ್ಲಿ ನಾವು ಅವ್ರ ದುಃಖ ಕಾಣ್ದಿರ ಹೋಗ್ಬೋದು. ಈ ರೀತಿಯಾದಂಥ ಹಲವಾರು ವಿಷಯಗಳಿಂದ ನೆಗೆಟಿವ್ ಆಗಿ ನಮಗೆ ಎಫೆಕ್ಟ್ ಆಗುತ್ತೆ. ಹಾಗಾಗಿ ನಾವು ಏನಾದರೂ ಒಂದು ಮಾಡಬೇಕಾದ್ರೆ ಬೇರೆಯವ್ರಿಗೆ ಹೇಳಬೇಡಿ ಅಂತ ಹೇಳೋದು. ಈಗ ಬ ನಿಮ್ಮ ಗಂಡ ಹೆಂಡತಿ ಮಾಡಬೇಕಾದ್ರೂ ಗೊತ್ತಾಗಬಾರ್ದು ಅಂತ ಹೇಳೋದೇನಕ್ಕೆ ಅಂದರೆ, ಕೆಲವೊಂದು ವಿಷಯಗಳು ಮಾಡೋದ್ರಲ್ಲಿ ಓಕೆ ಓಕೆ ಅಂದರೆ ಈಗ ಪೂಜೆ ವಿಚಾರಗಳಿರ್ಬೋದು, ಬೇರೆ ಆ ಥರದ್ದೆಲ್ಲ ಆದರೆ ಓಕೆ, ನಮಗೆ ಸಪೋರ್ಟ್ ಇರುತ್ತೆ. ಕೆಲವೊಂದು ವಿಷಯಗಳಲ್ಲಿ ಸಪೋರ್ಟ್ ಇರಲ್ಲ ನಮಗೆ. ಆ ಟೈಮಲ್ಲಿ ಅವರು ಗೊತ್ತೋ ಗೊತ್ತಿಲ್ಲದಿರೋ ನೆಗೆಟಿವ್ ಆಗಿ ಹೇಳ್ಬಿಡ್ತಾರೆ. ಹಾಗಾಗಿ ನೀವು ನಂಬಿಕೆ ಇಟ್ಟು ಮಾಡ್ತಿದ್ದೀರಾ, ನೀವೇ ಮಾಡಿ, ಅದನ್ನು ಯಾರಿಗೂ ಹೇಳೋಕ್ಕೆ ಹೋಗ್ಬೇಡಿ. ನಡೆದಾದ್ಮೇಲೆ ನೀವು ಬೇಕಿದ್ರೆ ಅವ್ರಿಗೆ ಹೇಳಿ, ಈ ರೀತಿ ನಾನು ಮಾಡಿದ್ದೆ ಅದಕ್ಕೆ ನಡೀತು ಅನ್ನೋದು. ಆ ಖುಷಿನೇ ಬೇರೆ, ನೀವು ಮಾಡೋಕ್ಕೆ ಮುಂಚೆ ಹೇಳ್ತಿರಲ್ಲ ಅದೇ ಬೇರೆ. ಹಾಗಾಗಿ ಇದನ್ನು <clears throat> ಒಬ್ಬರ ಹತ್ರ ಹೇಳ್ಕೊಂಡು ಬರೋದನ್ನು ಸ್ಟಾಪ್ ಮಾಡಿ ಅಂತ ಹೇಳ್ತೀನಿ. ಇನ್ನೊಂದು, ನೀವು ನಂಬಿಕೆ ಇಟ್ಟು ಮಾಡಿದಾಗ ಪ್ರತಿಯೊಂದು ಕೆಲಸನೂ ಆಗುತ್ತೆ. ಅದೇ ರೀತಿಯಾದಂಥ ಒಂದು ಟೆಕ್ನಿಕ್ ಕೂಡ ಇವತ್ತು ನಾನು ತಿಳಿಸ್ಕೊಡ್ತಿರೋದು. ಈ ಒಂದು ಟೆಕ್ನಿಕ್ ನೀವು ಮಾಡೋದ್ರಿಂದ ಯಾವುದಾದ್ರೂ ಒಂದು ರೀತಿಯಲ್ಲಿ ನಿಮಗೆ ಅಡಚಣೆಗಳಾಗಿದ್ದರೆ, ಇಲ್ಲ ನಿಮಗೆ ಎಲ್ಲಿಂದಾದರೂ ದುಡ್ಡು ಬರೋವಂಥದ್ದಿರಬಹುದು, ಇಲ್ಲ ಅಂದರೆ ನಿಮಗೆ ಒಂದು ಜಾಬ್ ಸಿಗದೇ ಇರೋವಂಥದ್ದಿರ್ಬೋದು, ಫುಲ್ ಎಜುಕೇಷನ್ ಮುಗಿಸಿ ನಿಲ್ಲಿಸಿರ್ತಾರೆ, ಎಷ್ಟೊಂದು ಕಡೆ ಇಂಟರ್ವ್ಯೂ ಅಟೆಂಡ್ ಮಾಡ್ತಿದ್ದೀರಾ, ಯಾವುದು ನಿಮ್ಗೆ ಅಂದ್ಕೊಂಡಿದ್ದ ರೀತಿಯಲ್ಲಿ ಆಗ್ತಿಲ್ದಿರ ಇರ್ಬೋದು, ಇಲ್ಲ ಒಂದು ಎಕ್ಸಾಮ್ ಬರೀತಿದ್ರೆ, ಇಲ್ಲ ಅಟೆಂಪ್ಟ್ ಮಾಡ್ತಿದ್ದೀರಾ, ಎಷ್ಟು ಸರಿ ಬರೆದ್ರೂ ಅದಕ್ಕೆ ಪ್ರಾಪರಾಗಿರೋ ಒಂದು ಒಂದು ರಿಸಲ್ಟ್ ಸಿಗದೇ ಇರೋವಂಥದ್ದು, ಇಲ್ಲ ಏನಾದರೂ ಒಂದು ಮನೆ ತಗೊಳಕ್ಕೆ ಹೋಗ್ತೀರಾ ಅದಕ್ಕೆ ಏನಾದರೂ ಒಂದು ಪ್ರಾಬ್ಲಮ್ ಆಗೋವಂಥದ್ದು, ಇಲ್ಲ ಸೈಟ್ ತಗೊಳಕ್ಕೆ ಹೋದಾಗ ಪ್ರಾಬ್ಲಮ್ ಆಗೋವಂಥದ್ದು, ಇಲ್ಲ ದುಡ್ಡು ಏನೋ ಒಂದು ಬಿಸ್ನೆಸ್ಗೋಸ್ಕರ ನೀವು ಮಾಡಬೇಕು ಅಂತ ಓಡಾಡ್ತಿದ್ರೆ ಏನಾದರೂ ಒಂದು ಪ್ರಾಬ್ಲಮಿಂದ ಅದು ಆಗದಿರೋವಂಥದ್ದು, ಈ ರೀತಿಯಾದಂಥ ಒಂದು ಸಿಟ್ಯುವೇಷನ್ ನಿಮಗೆ ಈಗ ಎಲ್ಲೇ ಒಂದು ಬ್ಲಾಕೇಜಸ್ ಏನಿರುತ್ತೋ ಈ ರೀತಿಯಾದಂಥ ವಿಷಯಗಳನ್ನು ರಿಮೂವ್ ಮಾಡುವಂಥ ಟೆಕ್ನಿಕ್ ಅಂತಲೇ ಹೇಳ್ಬೋದು. ಅಂದರೆ ನಿಮಗೆ ದುಡ್ಡು ಬರುವಂಥದ್ದಿರ್ಬೋದು, ಆಸ್ತಿ ರಿಲೇಟೆಡ್ ಅಮೌಂಟ್ ನಿಮಗೆ ಬರಬೇಕಾಗಿದೆ, ಅದನ್ನು ಬಂದಿಲ್ಲ, ಅದು ಬರೋ ಥರ ಇದೆ ಆದರೆ ಬರ್ತಾ ಇಲ್ಲ, ಅದೇ ಅರ್ಧ ದಾರಿಯಲ್ಲಿ ನಿಂತೋಗಿದೆ ಅನ್ನೋ ರೀತಿಯಲ್ಲಿ ಇರುತ್ತೋ ಇರುವಂಥ ಕೆಲವು ಅಶು ತುಂಬ ವಿಷಯಗಳಿರುತ್ತೆ. ಈ ರೀತಿಯಾದಂಥ ವಿಷಯಗಳನ್ನು ನಾವು ರಿಮೂವ್ ಮಾಡುವಂಥ ಒಂದು ಟೆಕ್ನಿಕ್ಕು. ಅದು ಏನಕ್ಕೆ ಬೇಕಾದರೂ ನೀವು ಯಾವುದಾದ್ರೂ ಒಂದು ವಿಷಯನ ಮನಸ್ಸಲ್ಲಿಟ್ಕೊಂಡು ನೀವು ಈ ಒಂದು ಪ್ರಯೋಗನ ಮಾಡಿ ನೋಡ್ಬೋದು. ಈ ಒಂದು ಪ್ರಯೋಗ ಮಾಡೋಕ್ಕೆ ನಿಮಗೆ ಬೇಕಾಗಿರುವಂಥದ್ದು ಉಪ್ಪು, ಕಲ್ಲುಪ್ಪು ಕಲ್ಲುಪ್ಪು ಮತ್ತು ಒಂದು ಗ್ಲಾಸಲ್ಲಿ ನೀರು. ಆ ಗ್ಲಾಸ್ ಬಂದ್ಬಿಟ್ಟು ಗಾಜಿನ ಗ್ಲಾಸೇ ಇರಬೇಕು. ನಿಮ್ಮ ಹತ್ರ ಗಾಜಿನ ಗ್ಲಾಸ್ ಇಲ್ಲ ಅಂದರೆ ಗಾಜಿನ ಬೌಲ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಈ ಎರಡು ವಸ್ತುಗಳನ್ನು ಯೂಸ್ ಮಾಡಿ ಮಾಡಬೇಕಾಗಿರೋಂಥ ಒಂದು ಟೆಕ್ನಿಕ್ ಇದು. ಇದರಲ್ಲಿ ಸಣ್ಣದಾಗಿ ಒಂಚೂರು ಮ್ಯಾನಿಫೆಸ್ಟೇಷನ್ ಕೂಡ ನಾವು ಮಾಡ್ತೀವಿ, ತುಂಬ ಸಣ್ಣ ರೀತಿಯಲ್ಲಿ ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ವಿ. ಈ ರೀತಿ ಮಾಡುವಾಗ ಏನಾಗುತ್ತೆ, ಏನಾದರೂ ನೆಗೆಟಿವ್ ಆಗಿರುವಂಥ ಎನರ್ಜಿ ಬ್ಲಾಕೇಜಸ್ ಏನಾದರೂ ನಿಮ್ಮ ವಿಷಯದಲ್ಲಿ ಆಗಿದ್ದಿದ್ರೆ ಅವೆಲ್ಲ ಕ್ಲಿಯರ್ ಆಗಿ ನೀವು ಏನು ನಡಿಬೇಕು ಮುಂದೆ ಅಂದ್ಕೊಂಡಿದ್ದೀರಾ ಅದು ನೆರವೇರುತ್ತಾ ಹೋಗುತ್ತೆ. ಇದು ನೀವು ಹಲವಾರು ವಿಷಯಗಳಿಗೋಸ್ಕರ ಯೂಸ್ ಮಾಡ್ಬೋದು, ಒಂದೇ ವಿಷಯ ಅಂತಿಲ್ಲ. ಒಂದು ಒಂದು ವಿಷಯ ನಿಮ್ಮ ನಡೆದಿದ ಮೇಲೆ ಪ್ರತಿಯೊಂದು ಸರಿನೂ ಅಷ್ಟೇ, ನೀವೇನಾದರೂ ಒಂದು ವಿಶ್ ಇಟ್ಕೊಂಡು ಒಂದು ಪರಿಹಾರ ಮಾಡ್ತಿದ್ದೀರಾ ಅಂದರೆ ಒಂದು ಪರಿಹಾರ ಮಾಡಿ ಅದಕ್ಕೆ ಅದು ನೆರವೇರಿದ ನಂತರ, ಇಲ್ಲ ನೀವು ಪರಿಹಾರ ಮಾಡಿದರೆ ಅದು ನೆರವೇರಕ್ಕೆ ಟೈಮ್ ಆಗುತ್ತೆ ಅನ್ನೋಂಥ ಉದ್ದೇಶ ನಿಮಗಿದೆ ಅಂದರೆ ನಿಮ್ಗೆ ಗೊತ್ತಾಗುತ್ತೆ. ಈಗ ಒಂದು ಸೈಟ್ ತೊಗೊಳಕ್ಕೆ ಹೋಗ್ತೀರಾ, ನೀವು ಒಂದು ಟೆನ್ ಡೇಸ್ ಮಾಡಿದ ತಕ್ಷಣ ಅದು ನೆರವೇರುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ. ಯಾಕಂದರೆ ಒಂದು ಸೈಟ್ ತೊಗೊಳೋದನ್ನ ಇವತ್ತು ಹೋಗಿ ಹಿಂಗೆ ತೊಗೊಂಬರೋದಲ್ಲ ಅಲ್ವಾ, ಅದಕ್ಕೆ ಏನು ಟೈಮ್ ಆಗುತ್ತೋ ಆ ಟೈಮ್ ಹಿಡಿಯುತ್ತೆ. ಆದರೆ ಅದಕ್ಕೆ ಒಳಗಡೆನೇ ನಿಮಗೆ ಒಂದು ಪಾಸಿಟಿವ್ ಆಗಿರುವಂಥ ಒಂದು ಕ್ಲೂ ನಿಮಗೆ ಸಿಗ್ಬಿಡುತ್ತೆ. ಅಂದರೆ ಪಾಸಿಟಿವ್ ಆಗಿರುವಂಥ ಒಂದು ರಿಸಲ್ಟ್ ಬರುತ್ತೆ. ಅಂದರೆ ತಗೊತಿದ್ದಾರೆ, ಇಲ್ಲ ನಿಮಗೆ ಬರ್ತಾ ಇದೆ ಅನ್ನೋಂಥದ್ದು, ಇನ್ನೊಂದು ಎರಡು ತಿಂಗಳಲ್ಲಿ ಇದು ಕೆಲಸ ಆಗುತ್ತೆ ಅನ್ನೋಂಥದ್ದು, ಈ ರೀತಿಯಾದಂಥ ಒಂದು ರಿಸಲ್ಟ್ಗಳು ನಿಮಗೆ ಸಿಗುತ್ತೆ. ಇದಾಗಿದ ನಂತರ ಒಂದು ವಾರ ನೀವು ಟೈಮ್ ಕೊಟ್ಟು ಇನ್ನೊಂದು ವಿಷಯ ಏನಿದೆ, ನಿಮ್ಮ ಆಸೆ ಇನ್ನೊಂದೇನಿದೆ ಅದನ್ನು ನೀವು ಮಾಡಿಕೊಂಡು ಹೋಗ್ತಾ ಇರ್ಬೋದು. ಇನ್ನು ಇದನ್ನು ಮಾಡೋಕ್ಕೆ ನೀವು ಕಲ್ಲುಪ್ಪನ್ನೇ ಯೂಸ್ ಮಾಡಬೇಕು, ಪುಡಿ ಉಪ್ಪು ಯೂಸ್ ಮಾಡೋ ಹಾಗಿಲ್ಲ. ಎಷ್ಟೊಂದು ಸರಿ ಹೇಳಿದ್ದೀನಿ, ಕಲ್ಲುಪ್ಪಲ್ಲಿರುವಂಥ ಶಕ್ತಿ ಕೂಡ ನಾನು ಎಷ್ಟೊಂದು ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಹಾಗಾಗಿ ಕಲ್ಲುಪ್ಪನ್ನೇ ಯೂಸ್ ಮಾಡಬೇಕಾಗುತ್ತೆ ನೀವು. ಇದನ್ನು ನೀವು ಯಾರು ಇಲ್ದಿರೋಂಥ ಒಂದು ಜಾಗದಲ್ಲಿ ನಿಮ್ಮನ್ನು ನೀವು ಈ ಒಂದು ಟೆಕ್ನಿಕ್ ಮಾಡೋವಾಗ ಯಾರೂ ನಿಮಗೆ ಮಾತಾಡಿಸ್ಬಾರ್ದು, ಯಾರೂ ನಿಮಗೆ ಡಿಸ್ಟರ್ಬ್ ಮಾಡಬಾರ್ದು. ಆ ರೀತಿಯಾದಂಥ ಒಂದು ಜಾಗದಲ್ಲಿ ನೀವು ಕುತ್ಕೋಬೇಕಾಗತ್ತೆ. ಒಂದು ಗಾಜಿನ ಗ್ಲಾಸಲ್ಲಿ ನೀರು ಇಲ್ಲ ಬೌಲಲ್ಲಿ ನೀರು ಇಟ್ಕೋಬೇಕು. ಇದು ಗಾಜಿಂದೇ ಇರಬೇಕು. ಇಟ್ಕೊಂಡು ನಂತರ ಒಂದು ಸಣ್ಣದಾದಂಥ ಒಂದು ವೈಟ್ ಶೀಟು ಪ್ಲೇನ್ ಇರಬೇಕು. ಅದರಲ್ಲಿ ಲೈನ್ಸ್ ಆಗಲಿ ಇಲ್ಲ ನೀವೇನಾದರೂ ಬರೆದಿರೋದು ಹಿಂದೆ ಮುಂದೆ ಏನೂ ಇರಬಾರ್ದು. ಸಣ್ಣ ಪೀಸ್ ಪೇಪರ್ ಸಾಕು. ಅದನ್ನು ನೀವು ಫೋಲ್ಡ್ ಮಾಡಿ ನೀರೊಳಗೆ ಹಾಕಬೇಕಾಗತ್ತೆ. ಹಾಗಾಗಿ ಅಷ್ಟಕ್ಕೆ ಬೇಕಾಗಿರೋಷ್ಟು ಒಂದು ಸಣ್ಣ ಪೇಪರ್ ತಗೊಂಡು ನೀವು ಬ್ಲೂ ಪೆನ್ ಇಲ್ಲ ಅಂದರೆ ಗ್ರೀನ್ ಪೆನ್, ಈ ಎರಡು ಪೆನ್ನನ್ನು ಯೂಸ್ ಮಾಡಬೇಕಾಗತ್ತೆ. ನಿಮ್ಮ ಹತ್ರ ಬ್ಲೂ ಪೆನ್ ಇದ್ದರೆ ಬ್ಲೂ ಪೆನ್ ಯೂಸ್ ಮಾಡಿ, ಗ್ರೀನ್ ಪೆನ್ ಇದ್ದರೆ ಗ್ರೀನ್ ಪೆನ್ ಯೂಸ್ ಮಾಡಿ, ಸ್ಕೆಚ್ ಪೆನ್ ಯೂಸ್ ಮಾಡಬೇಡಿ. ಹಾಗಾಗಿ ಬ್ಲೂ ಪೆನ್ ಅಂದೆ ನಾನು. ಬ್ಲೂ ಪೆನ್ ಪ್ರತಿಯೊಬ್ಬರ ಹತ್ರನೂ ಇರುತ್ತೆ. ನಾರ್ಮಲಾಗಿ ನೀವೇನು ಬರೀತೀರಾ, ಇಂಕ್ ಲೀಕ್ ಆಗದಿರೋಂಥ ರೀತಿಯಾಗಿದ್ದಂಥ ಒಂದು ಪೆನ್ನ ತಗೊಂಡು ನಿಮ್ಮ ಹೆಸರನ್ನು ಫಸ್ಟು ನೀವು ಮೇಲ್ಗಡೆ ಬರೀಬೇಕಾಗತ್ತೆ. ನಿಮ್ಮ ಹೆಸರೇನಿದೆ ಅದನ್ನು ನೀವು ಬರೀಬೇಕಾಗತ್ತೆ. ನಂತರ ಅದ್ರ ಕೆಳಗಡೆ ನಿಮ್ಮ ಆಸೆ ಏನಿದೆ, ನಿಮಗೆ ಎಲ್ಲಿ ಯಾವ್ದಾದ್ರು ಒಂದು ಕಂಪನಿ ಹೆಸರು ಬರೆದ್ಬಿಟ್ಟು ಈ ಕಂಪನಿಯಲ್ಲಿ ನಂಗೆ ಜಾಬ್ ಬೇಕು ಹಿಂಗೆ ಬರೀರಿ. ಮ್ಯಾನಿಫೆಸ್ಟೇಷನ್ ಮಾಡೋ ಥರ ಆಗೋಗಿದೆ ಅನ್ನೋ ರೀತಿಯಲ್ಲಿ ಏನೂ ಬರೆಯೋದು ಬೇಕಾಗಿಲ್ಲ. ನಿಮಗೆ ಏನು ಬೇಕು, ನನಗೆ ಈ ಜಾಗದಿಂದ ಈ ಒಂದು ಸೈಟ್ ಮಾರಿ ನನಗೆ ಇಷ್ಟು ದುಡ್ಡು ಬರಬೇಕಾಗಿದೆ, ಅದು ಬರಬೇಕು, ಅದು ಆ ರೀತಿ ಬರೀರಿ. ಇಲ್ಲ ನಿಮ್ದು ಏನಿದೆ, ನಿಮ್ಮ ಆಸೆ ಏನಿದೆ, ಈ ಹುಡುಗನ ಜೊತೆ ನನ್ನ ಮದುವೆ ಆಗಲೇಬೇಕು, ಈ ರೀತಿ ಏನಿದೆ ನಿಮ್ಮ ಆಸೆ ಅದನ್ನು ಹಾಗೆ ಬರೀರಿ. ಅದು ಬರೆದ ನಂತರ ನೀವು ಅದನ್ನು ನಿಮ್ಮ ಕಡೆಗೆ ಫೋಲ್ಡ್ ಮಾಡ್ಕೋಬೇಕು. ಎರಡು ಫೋಲ್ಡ್ ಬರಬೇಕು. ಮೇಲ್ಗಡೆಯಿಂದ ಕೆಳಗಡೆಗೆ ಮಡಚಬೇಕು, ಮತ್ತು ಇನ್ನೊಂದು ಕಡೆ ಮತ್ತೆ ಇನ್ನೊಂದು ಸೈಡಲ್ಲಿ ಇಟ್ಕೊಂಡು ಮತ್ತೆ ಮೇಲಿಂದ ಕೆಳಗೆ ಬರೋ ರೀತಿಯಲ್ಲಿ ಫೋಲ್ಡ್ ಮಾಡಿಕೊಂಡು ನೀವು ಈ ಉಪ್ಪು ನೀರೇನಿದೆ ಕಲ್ಲುಪ್ಪು ಅದರೊಳಗಡೆ ನೀವು ಹಾಕಬೇಕಾಗತ್ತೆ. ಇದು ಹಾಕಿದ ನಂತರ ನೀವು <clears throat> ನಿಮ್ಮ ಬಲಗೈಯಿಂದ ಕ್ಲೋಸ್ ಮಾಡಿ ಇಟ್ಕೋಬೇಕಾಗತ್ತೆ. ಬಲಗೈಯಿಂದ ಈಗ ಗಾಜಿನ ಮೇಲೆ ನೀವು ಕ್ಲೋಸ್ ಮಾಡಿ ಇಟ್ಕೊಂಡು ನೀವು ನಿಮ್ಮ ಆಸೆ ಏನಿದೆ ಅದನ್ನು ಆಗೋಗಿದೆ ಅನ್ನುವಂಥ ರೀತಿಯಲ್ಲಿ ನೀವು ಕಣ್ಣಲ್ಲಿ ಕಾಣಬೇಕಾಗತ್ತೆ. ನಂತರ ನಿಮ್ಮ ಮನೆ ದೇವರಿರ್ಬೋದು, ಇಲ್ಲಾಂದರೆ ನಿಮಗೆ ಕುಲದೇವರು ಯಾವುದಾದ್ರೂ ಒಂದು ಇರುತ್ತಲ್ವ, ಆ ಒಂದು ದೇವರನ್ನು ನೀವು ಬೇಡ್ಕೋಬೇಕಾಗತ್ತೆ. ಯಾರೂ ಇಲ್ಲ ನಿಮಗೆ ಅಂದರೆ ಪ್ರಪಂಚನಾಥನಾದಂಥ ಪರಮಶಿವನನ್ನು ನೀವು ಪ್ರಾರ್ಥನೆ ಮಾಡ್ಕೋಬಹುದು. ಇಲ್ಲ ಏನೂ ಬೇಡ ಅಂತ ಬರೀ ಯೂನಿವರ್ಸ್ಗೆ ನೀವು ಪ್ರೇಯರ್ ಮಾಡಿದ್ರೂ ಸಾಕು, ಅಂದರೆ ಈ ಪ್ರಪಂಚಕ್ಕೆ ನೀವು ಪ್ರೇ ಮಾಡಿದ್ರೂ ಸಾಕು. ನಮ್ಮ ನಾನು ಈ ದೇವ್ರನ್ನೆಲ್ಲ ನಂಬೋದೇ ಇಲ್ಲ ಅನ್ನೋ ಥರ ಎಷ್ಟೋ ಜನ ಇರ್ತಾರೆ. ನಾನು ದೇ ಅಂದರೆ ಈ ದೇವ್ರನ್ನ ಅಂತಲ್ಲ, ದೇವ್ರನ್ನೇ ನಂಬಲ್ಲ ಅನ್ನೋಂಥ ಎಷ್ಟೋ ಜನ ಇರ್ತಾರೆ. ಅವರು ಕೂಡ ಪ್ರಪಂಚವನ್ನು ನಂಬಲೇಬೇಕಲ್ವ, ಪ್ರಪಂಚದಲ್ಲಿ ನಡೆಯೋದನ್ನು ನಾವು ನಂಬ್ತೀವಲ್ಲ, ಹಾಗಾಗಿ ಪ್ರಪಂಚವನ್ನು ನೀವು ಕೇಳ್ಕೊಬೋದು. ಪ್ರಪಂಚದಲ್ಲಿ ನೀವು ಹೇಳ್ಕೋಬೇಕಾಗುತ್ತೆ ಏನು ನಿಮ್ಗೆ ಆಗಬೇಕಾಗಿದೆ ಅಲ್ವಾ, ಅದನ್ನು ನೀವು ಆಗೋಗಿದೆ ಅನ್ನೋಂಥ ರೀತಿಯಲ್ಲಿ. ಈಗ ನೀವು ಒಂದು ಜಾಬಿಗೆ ಟ್ರೈ ಮಾಡ್ತಿದ್ದೀರಲ್ವ, ಈ ಕಂಪ್ನಿಯಲ್ಲಿ ನಂಗೆ ಜಾಬ್ ಆಗೋಗಿದೆ ಅನ್ನೋಂಥ ರೀತಿಯಲ್ಲಿ ನೀವು ಕಣ್ಣಲ್ಲಿ ಕಾಣಬೇಕಾಗತ್ತೆ. ಇದು ಕೈ ಕ್ಲಾ ಗ್ಲಾಸ್ ಕ್ಲೋಸ್ ಮಾಡಿಕೊಂಡೆ ನೀವು ಮಾಡಬೇಕಾಗಿರತ್ತೆ. ಈ ರೀತಿ ಕಂಡು ನಿಮಗೆ ಒಂಥರ ಹ್ಯಾಪಿನೆಸ್ ಬರುತ್ತೆ, ಓ ಇದು ಆಗೋಗ್ತಿದೆ ಅನ್ನೋಂಥ ರೀತಿಯಲ್ಲಿ ಅಷ್ಟು ಖುಷಿ ಆಗಬೇಕು ನಿಮಗೆ. ಅದಾಗಿದ ನಂತರ ನೀವು ಕೈನ ನಿಧಾನವಾಗಿ ಎತ್ತಿ ಯಾರೂ ಮುಟ್ಟದೇ ಇರೋಂಥ ಜಾಗದಲ್ಲಿ ಎಲ್ಲಾದರೂ ಮೇಲೆ ಎಲ್ಲಾದರೂ ಜಾಗ ಇದ್ದರೆ, ಅಂದರೆ ಮಕ್ಕಳು ಮುಟ್ಟದಿರೋ ಥರ, ಇಲ್ಲ ಯಾರಾದರೂ ಬಂದು ಏನು ಈ ಗ್ಲಾಸಲ್ಲಿರೋದು ಅಂತ ಕೂಡ ಕೇಳಬಾರ್ದು. ಆ ರೀತಿಯಾದಂಥ ಒಂದು ಜಾಗದಲ್ಲಿ ಇಪ್ಪತ್ನಾಲ್ಕು ಗಂಟೆ ಈ ಒಂದು ಗ್ಲಾಸ್ ಏನಿದೆ ಅದು ಇರಬೇಕಾಗತ್ತೆ. ಅದು ಎಲ್ಲಿದೆ ಅಲ್ಲೇ ಇರಬೇಕು. ಅಂದರೆ ನೀವೇನು ಬರೆದು ಹಾಕಿದ್ದೀರಾ ಆ ಒಂದು ಕಲ್ಲುಪ್ಪಿನ ನೀರು ಈ ಒಂದು ನೀವೇನು ವಿಶು ಬರೆದು ಹಾಕಿದಿರಲ್ಲ ಅದಕ್ಕೆ ಆಗಿರುವಂಥ ನೆಗೆಟಿವ್ ಎನರ್ಜಿ ಅಂದರೆ ಕೆಟ್ಟ ದೃಷ್ಟಿ ಏನೇನಿದೆ ಅದನ್ನೆಲ್ಲ ಅಟ್ರ್ಯಾಕ್ಟ್ ಮಾಡಿ ಆ ನೀರನ್ನು ನೀವು ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ನೀವು ಯಾರೂ ತುಳಿದೇ ಇರುವಂಥ ಒಂದು ಜಾಗದಲ್ಲಿ ಹಾಕಬೇಕಾಗತ್ತೆ. ಹೊರಗಡೆ ತೊಗೊಂಡೋಗಿ ಯಾರು ತುಳಿದೇ ಇರೋವಂಥ ಜಾಗದಲ್ಲಿ ಪೇಪರು, ನೀರು, ಇಲ್ಲ ನೀವು ಒಂಚೂರು ಹಳ್ಳ ನೀರೇ ಅಂದರೆ ನಿಮಗೆ ಮಣ್ಣೇನಾದರೂ ಇದೆ ಮನೆ ಮುಂದೆ ಅಂದರೆ ಒಂಚೂರು ಹಳ್ಳ ಮಾಡಿ ನೀವು ಈ ನೀರನ್ನ ಅದರೊಳಗಡೆ ಹಾಕ್ಬೋದು. ಆ ಪೇಪರು ಎಲ್ಲ ಸಮೇತ ನೀವು ಅದರೊಳಗಡೆ ಹಾಕ್ಬೋದು. ನಂತರ ನೀವು ವಾಪಸ್ ಮನೆಯೊಳಗಡೆ ಬರುವಾಗ ಕೈ ಕಾಲು ತೊಳ್ಕೊಂಡು ಗ್ಲಾಸ್ ಎತ್ಕೊಂಡು ನೀವು ಮನೆಯೊಳಗೆ ಬರಬಹುದು. ಇಷ್ಟು ನೀವು ಮಾಡಿದ ತಕ್ಷಣವೇ ನಿಮ್ದು ಏನಿದೆ ಪ್ರಾಬ್ಲಮ್ಮು ಅದು ಸಾಲ್ವ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ಟೂ ತ್ರೀ ಡೇಸಲ್ಲಿ ನಿಮಗೆ ಏನು ರಿಸಲ್ಟ್ ಬರಬೇಕು ಅದು ಬರುತ್ತೆ. ಕೆಲವೊಂದು ವಿಷಯಕ್ಕೆ ಒಂದು ವಾರ ಸಮಯ ತಗೊಳುತ್ತೆ, ಕೆಲವೊಂದು ಎರಡು ಮೂರು ದಿನದಲ್ಲೇ ರಿಸಲ್ಟ್ ಸಿಗುತ್ತೆ. ಇನ್ನು ಕೆಲವೊಂದು ಒಂದು ತಿಂಗಳವರೆಗೂ ನೀವು ಕಂಟಿನ್ಯೂಸ್ ಆಗಿ ಮಾಡ್ತೀನಿ, ನಂದು ಏನು ಈ ಪ್ರಾಬ್ಲಮ್ ಅದು ಸಾಲ್ವ್ ಆಗೋವರೆಗೂ ನಾನು ಕಂಟಿನ್ಯೂಸ್ ಆಗಿ ಮಾಡ್ತೀನಿ ಅಂದರೆ ಪ್ರತಿ ವಾರ ನೀವು ಕಂಟಿನ್ಯೂಸ್ ಆಗಿ ಮಾಡ್ಕೋಬೋದು. ಇನ್ನು ಇದಕ್ಕೆ ಪ್ರತ್ಯೇಕವಾದಂಥ ಸಮಯ ಏನಿಲ್ಲ, ಪ್ರತ್ಯೇಕವಾದಂಥ ಒಂದು ದಿನ ಅನ್ನೋಂಥದ್ದಿಲ್ಲ. ನೀವು ಯಾವ ದಿನ ಮಾ ಬೇಕಾದರೂ ಮಾಡ್ಬೋದು, ಯಾವ ಸಮಯದಲ್ಲಿ ಬೇಕಾದರೂ ಮಾಡ್ಬೋದು, ಯಾವ ಸಿಚುವೇಶ್ನಲ್ಲಿ ಬೇಕಾದರೂ ಮಾಡ್ಬೋದು. ಇದಕ್ಕೆ ಪೀರಿಯಡ್ಸ್ ಆದರೆ ಮಾಡ್ಬೋದಾ ಬೇಡವಾ ಅನ್ನೋಂಥದ್ದು ಏನು ಬೇಡ, ನೀವು ಯಾವಾಗ ಬೇಕಾದರೂ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ನಿಮ್ಮ ಮನಸ್ಸು ಶುದ್ಧಿಯಾಗಿದ್ದರೆ ಅಷ್ಟೇ ಸಾಕು. ಈ ಶುದ್ಧಿಯಾದಂಥ ಮನಸ್ಸಲ್ಲಿ ನೀವೇನೇ ಬೇಡ್ಕೊಂಡ್ರೂ ಅದು ನೆರವೇರುತ್ತೆ. ಇನ್ನು ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.